ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತು ನಾನು ಈ ಕ್ಲಾಸ್ನಲ್ಲಿ ಹ್ಯಾಂಡ್ ಎಂಬ್ರಾಯಿಡರಿಯ ಮತ್ತೊಂದು ಸ್ಟಿಚ್ಚನ್ನ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ನ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆದ್ದರಿಂದ ನೀವು ಎಲ್ಲರಿಗಿಂತ ಮುಂಚಿತವಾಗಿ ಬಹಳ ಬೇಗನೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಹ್ಯಾಂಡ್ ಎಂಬ್ರಾಯ್ಡ್ರಿ ಸೆಕೆಂಡ್ ಕ್ಲಾಸ್ನಲ್ಲಿ ಸ್ಟಿಚಸ್ನ ನೋಡೋಣ. ನೋಡಿ, ನಾನು ಈ ರೀತಿಯಾಗಿ ಒಂದು ಲೈನ್ ಹಾಕ್ಕೋತಾ ಇದ್ದೀನಿ. ನೀವು ಸ್ಕೇಲ್ ಇಟ್ಕೊಂಡು ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಹೀಗೆ ನೋಡಿ, ಇಲ್ಲಿ ನಾನು ಪಿಂಕ್ ಕಲರ್ ಹ್ಯಾಂಡ್ ಎಂಬ್ರಾಯ್ಡ್ರಿ ಥ್ರೆಡನ್ನು 6 ಎಳೆನೂ ಸೂಜಿಗೆ ಹಾಕಿಟ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಸ್ಟಿಚ್ಚನ್ನು ಸ್ಟಾರ್ಟ್ ಮಾಡೋಣ. ನೋಡಿ, ಈ ಲೈನ್ನ ಸ್ಟಾರ್ಟಿಂಗಲ್ಲಿ ಹೀಗೆ ದಾರನ ಮೇಲೆ ತಗೋತಾ ಇದ್ದೀನಿ, ಮತ್ತು ಹೀಗೆ ಹೀಗೆ ನೋಡಿ ಹತ್ತತ್ರಗೆ ಸೂಜಿಗೆ ಬಟ್ಟೆನ ಹಾಕಿ ಹೀಗೆ ತೆಗಿಬೇಕು. ತುಂಬ ಅಂದರೆ ಎಲ್ಲ ಸಲನೂ ಒಂದೇ ಡಿಸ್ಟೆನ್ಸ್ ಇರಬೇಕು. ಹೀಗೆ ತುಂಬ ದೂರನೂ ಇರಬಾರ್ದು, ತುಂಬ ಹತ್ರನೂ ಇರಬಾರ್ದು. ಹೀಗೆ ನಿಮಗೆ ಕಷ್ಟ ಆಗತ್ತೆ ಅಂತ ಅನಿಸಿದರೆ ನಿಧಾನಕ್ಕೆ ಹೀಗೆ ಎರಡೆರಡೆ ಹಾಕ್ಕೊಳ್ಳಿ ಫಸ್ಟು.
ನೋಡಿ, ಇಷ್ಟ ಆಯ್ತಲ್ವಾ? ಇವಾಗ ಸೂಜಿನ ಹೀಗೆ ಒಳಗಡೆ ಹಾಕಿಬಿಟ್ಟು ಹೀಗೆ ಹಿಂದೆ ತಿರ್ಸಿ ನಾಟ್ ಹಾಕಿ ದಾರನ ಕಟ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇದು ರನ್ನಿಂಗ್ ಸ್ಟಿಚ್ ಅಂತ ಕರಿತೀವಿ ಈ ಸ್ಟಿಚ್ಗೆ. ತುಂಬಾ ಈಸಿಯಾಗಿರೋದು. ಈ ಕ್ಲಾಸ್ನಲ್ಲಿ ನೀವು ಈ ಸ್ಟಿಚ್ನ ಕಲ್ತ್ರಲ್ವಾ, ನಿಮಗೆ ಇದನ್ನ ಪ್ರಾಕ್ಟೀಸ್ ಮಾಡಿ ಈ ವಿಡಿಯೋನ ನೋಡಿಬಿಟ್ಟು ತುಂಬ ಈಸಿ ಆಗಿಬಿಡತ್ತೆ. ಮತ್ತು ಈ ವಿಡಿಯೋನ ನೋಡಿ ಈ ಕ್ಲಾಸ್ ಹೇಗೆ ಅನ್ನಿಸ್ತು ಅನ್ನೋದಕ್ಕೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ, ಮತ್ತು ವಿಡಿಯೋನ ನೋಡಿ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗಳಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರೂ ಸಹ ಹ್ಯಾಂಡ್ ಎಂಬ್ರಾಯ್ಡ್ರಿ ಕ್ಲಾಸ್ಗೆ ಸೇರಿಕೊಂಡು ಹ್ಯಾಂಡ್ ಎಂಬ್ರಾಯ್ಡ್ರಿನ ಕಲಿಯೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.